ಮಗುವುತನದಲ್ಲಿ ಬೊಂಬೆಯಾಟಕ್ಕೆ ಮಗುವನೇ ತಹೆನೆಂದು ಬಂದಳು. ಗಗನ ನದಿಯಲಿ ಮಿಂದಳು, ಉಟ್ಟಳು ಲೋಹಿತಾಂಬರವ. ವಿಗಡ ಮುನಿಪನ ಮಂತ್ರವನು ನಾಲಗೆಗೆ ತಂದಳು. ರಾಗರಸದಲ್ಲಿ ಗಗನ ಮಣಿಯನು ನೋಡಿ ಕಣ್ಮುಚ್ಚಿದಳು ಯೋಗದಲ್ಲಿ.
ಇನ್ನೂ ಬಾಲ್ಯಾವಸ್ಥೆಯನ್ನು ದಾಟಿರದ ಕುಂತಿಯು ದುರ್ವಾಸರಿಂದ ವರ ಪಡೆದು ತನಗೆ ಮಕ್ಕಳಾಗುವುದೇ? ಮಂತ್ರದಿಂದ ಮಕ್ಕಳಾಗುವುದು ಹೇಗೆ? ಮಹರ್ಷಿಯ ಮಾತು ದೃಢ ನಿಶ್ಚಯವೇ? ಪರೀಕ್ಷಿಸಲೇ ಅಥವಾ ಬೇಡವೇ ಎಂದೆಲ್ಲ ಯೋಚಿಸಿದಳು. ಹೀಗೆ ಕೆಲವು ಕಾಲ ಕಳೆಯಿತು. ಒಮ್ಮೆ ತನ್ನ ಗೆಳತಿಯರೊಡನೆ ಬೊಂಬೆಯಾಟವಾಡುತ್ತಿದ್ದಾಗ ಅವರು ಆಟದ ಬೊಂಬೆಯನ್ನು ಕುಂತಿಗೆ ಕೊಡದೆ ಸತಾಯಿಸಿದರು. ದುರ್ವಾಸರು ಉಪದೇಶಿಸಿದ ಮಂತ್ರಗಳು ಗೊತ್ತಿದ್ದ ಕಾರಣದಿಂದ ತಾನು ಆಟದ ಗೊಂಬೆಯ ಬದಲಿಗೆ ನಿಜವಾದ ಮಗುವನ್ನೇ ತಂದು ಅದರೊಡನೆ ಆಟವಾಡುತ್ತೇನೆ ಎಂಬುದಾಗಿ ಹಠದಿಂದ ಗಂಗಾನದಿಗೆ ಹೋಗಿ ಸ್ನಾನ ಮಾಡಿ ಕೆಂಪು ಬಟ್ಟೆ ಧರಿಸಿ ವೇದಪೂರ್ವಕವೂ ಛಂದೋಬದ್ಧವೂ ಪವಿತ್ರವೂ ಆದ ಆ ಐದು ಮಂತ್ರಗಳಲ್ಲಿ ಒಂದು ಮಂತ್ರವನ್ನು ಉಚ್ಚರಿಸುತ್ತಾ ತನ್ನೆದುರಿಗೆ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದ್ದ ಸೂರ್ಯದೇವನನ್ನು ಪ್ರೀತಿಯಿಂದ ಕಣ್ಣು ಮುಚ್ಚಿ ಪ್ರಾರ್ಥಿಸಿದಳು.